ಮನೆಯಲ್ಲಿರೋ ಈ ಎರಡು ಪದಾರ್ಥ ಬಳಸಿ ಎದೆಯಲ್ಲಿ ಇರುವಂಥ ಕಫನ ತುಂಬ ಸುಲಭವಾಗಿ ಹೇಗೆ ನಿವಾರಿಸ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತಿದ್ದೀನಿ. ಮೊದಲಿಗೆ ಈರುಳ್ಳಿನ ಚೆನ್ನಾಗಿ ಜಜ್ಜಿಕೊಂಡು ಇದರ ರಸನ ತೆಗೆದಿಟ್ಕೋಬೇಕು. ಈರುಳ್ಳಿನ ಈ ರೀತಿಯಾಗಿ ಚೆನ್ನಾಗಿ ಜಜ್ಜಿಕೊಂಡು ಇದರ ರಸನ ನಾವು ತಗೋಬೇಕಾಗುತ್ತೆ. ಒಂದು ಸ್ಪೂನ್ನಷ್ಟು ರಸ ಸಿಕ್ಕರೆ ನಮಗೆ ಸಾಕಾಗುತ್ತೆ. ಈ ರೀತಿಯಾಗಿ ರಸನ ಹಿಂಡ್ಕೊಳ್ಳಿ. ಈ ಈರುಳ್ಳಿ ರಸಕ್ಕೆ ಒಂದು ಸ್ಪೂನ್ನಷ್ಟು ಜೇನುತುಪ್ಪ ಬೆರೆಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ದಿನ ಬೆಳಗ್ಗೆ ಇದನ್ನು ಖಾಲಿ ಹೊಟ್ಟೆನಲ್ಲಿ ತಗೋಬೇಕು. ಹೀಗೆ ನೀವು ಕಂಟಿನ್ಯೂಸ್ ಆಗಿ ಈ ರಸನ ತಗೋತಾ ಬಂದರೆ ನಿಮ್ಮ ಎದೆಯಲ್ಲಿರೋ ಕಫ ಕರಗಿ ಕೆಮ್ಮಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಸೊ ಯಾರಿಗೆಲ್ಲ ಈ ಸಮಸ್ಯೆ ಇದೆ, ನೀವು ಕೂಡ ಇದನ್ನು ನಿಮ್ಮ ಮನೆಗಳಲ್ಲಿ ಈ ಟಿಪ್ನ, ಸಿಂಪಲ್ ಆಗಿರೋ ಟಿಪ್ನ ಟ್ರೈ ಮಾಡಿ. ಮತ್ತು ಈ ರೆಸಿಪಿ ವರ್ಕ್ ಆಯಿತು ಅನ್ನೋದಾದರೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಇತರರಿಗೂ ಶೇರ್ ಮಾಡಿ. Thank you.